ಕುರುಡಿನ ನೀನು ಕಣ್ ಕಾಣಲ್ವಾ? ಈ ವಿಷಯಕ್ಕೆ ನೀನು ಬರಬೇಡ. ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟು ನೋಡ್ಕೋ. ಹೌದಾ? ಹಾಗಿದ್ರೆ ಕೇಳು, ನೀನು ತಪ್ಪು ತಿಳಿದುಕೊಂಡಿದ್ಯಾ.
ದೇವ್ ಅವನ ಕಾಲರ್ ಹಿಡಿದು ಅವನನ್ನು ಆ ಹುಡುಗಿ ಕಾಲ ಕೆಳಗೆ ಹಾಕಿದ. ಇವತ್ತಿಂದ ನೀನು ಯಾವ್ದಾದ್ರೂ ಹುಡುಗಿಗೆ ಕಾಟ ಕೊಡೋದಿರ್ಲಿ, ಕಣ್ಣೆತ್ತಿ ನೋಡಿದ್ರು ನಾನು ನಿನ್ನ ಕಣ್ಣು ಕಿತ್ ಹಾಕ್ತೀನಿ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಹೊರಗಿನಿಂದ ಶಬ್ದ ಕೇಳಿಸಿಕೊಂಡು ಮಿನಿಸ್ಟರ್ ಮತ್ತು ವಿಜಯೇಂದ್ರ ರೂಮ್ನಿಂದ ಹೊರಬಂದರು. ಮಿನಿಸ್ಟರ್ನ PA ಜೊತೆ ಯಾರು ಗಲಾಟೆ ಮಾಡ್ತಾರೆ? ಅಷ್ಟು ಧೈರ್ಯ ಯಾರಿಗಿದೆ? ಆದ್ರೆ ಆ ಥರ ಯಾರಿರ್ತಾರೆ? ಇಲ್ಲಿ ಒಬ್ಬ ಇದ್ದ. ಅವನನ್ನು ನೋಡಿ ವಿಜಯೇಂದ್ರ ಇಂಪ್ರೆಸ್ ಆದ್ರು. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ವಿಜಯೇಂದ್ರ ಭೂಪತಿಯವರ ಸಭೆ ಮುಗಿಸಿಕೊಂಡು ಭೂಪತಿ ಹೌಸ್ಗೆ ತಲುಪಿದರು. ಕಾರಿಂದ ಇಳಿದಾಗ ಅವರ ಡ್ರೈವರ್ ಭಯಪಡುತ್ತಾ ನಿಂತಿದ್ದ.
ಏನಾಯ್ತು? ಏಕೆ ಒಂಥರ ಇದ್ಯಾ? ಎಲ್ಲ ಓಕೆನಾ? ನಂದಿತಾಳನ್ನು ಕಾಲೇಜಿನಿಂದ ಕರೆದುಕೊಂಡು ಬಂದ್ಯಾ?
ಸರ್, ಇವತ್ತು ಕಾಲೇಜಿನಿಂದ ವಾಪಸ್ ಬರ್ತಾ ಇದ್ದಾಗ ಯಾರೋ ನಮ್ಮ ಮೇಲೆ ದಾಳಿ ಮಾಡಿದ್ರು.
ಡ್ರೈವರ್ ಒಂದೇ ಉಸಿರಲ್ಲಿ ಎಲ್ಲ ಹೇಳಿದನು.
ನನ್ನ ಮಗಳು ಹೇಗಿದ್ದಾಳೆ?
ಅವ್ರಿಗೆ ಏನಾಗಿಲ್ಲ, ಆದ್ರೆ ಅವರ ರಕ್ಷಣೆಗಾಗಿ ನಮಗೆ ಬಾಡಿಗಾರ್ಡ್ ಇದ್ರೆ ಬೆಸ್ಟ್.
ನಂದಿತಾ ಮಗಳೇ, ನೀನು ಚೆನ್ನಾಗಿದ್ದೀಯಾ?
ಹೌದು ಅಪ್ಪ, ಏನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ.
ಎಲ್ಲಿ ಏನಾದ್ರೂ ಆಯ್ತಾ?
ಇಲ್ಲ, ಏನೂ ಆಗಿಲ್ಲ ಅಪ್ಪ.
ಅಷ್ಟೇ, ನಾಳೆಯಿಂದ ನೀನು ಕಾಲೇಜಿಗೆ ಹೋಗಬಾರ್ದು. ಇದು ನನ್ನ ಕೊನೆ ನಿರ್ಧಾರ.
ಅಪ್ಪ, ನಾವಿದನ್ನು ಈಗಾಗ್ಲೇ ಚರ್ಚಿಸಿದೀವಿ. ಮಹಾದೇವಿ ನಮ್ಮ ಕಾಲೇಜು, ನೀವೇ ಅಜ್ಜಿಯ ಹೆಸರಲ್ಲಿ ಕಟ್ಟಿಸಿದ್ದೀರಿ. ಮತ್ತು ಮಮ್ಮಿ ಈ ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ರು.
ನಿನ್ನ ಅಮ್ಮ ಹೋದ ಮೇಲೆ ಈ ಕಾಲೇಜ್ ರೌಡಿಗಳ ಅಡ್ಡವಾಗಿ ಮಾರ್ಪಟ್ಟಿದೆ.
ಹಾಗಿದ್ರೆ ನೀವೇನಾದ್ರೂ ಮಾಡಿ, ಲೀಗಲ್ ಆಕ್ಷನ್ ತೆಗೆದುಕೊಳ್ಳಿ.
ನಾನು ನಿರ್ಧಾರ ಮಾಡಿದ್ದು ಆಯ್ತು. ನಾಳೆಯಿಂದ ನೀನು ಮಹಾದೇವಿ ಕಾಲೇಜಿಗೆ ಹೋಗೋದಿಲ್ಲ, ಅಷ್ಟೇ.
ನೀವು ಹಠ ಹಿಡಿದ್ರೆ ನಾನು ನಿಮ್ಮ ಮಗಳು, ನಾನು ಹಠ ಮಾಡ್ತೀನಿ. ನಾನು ಓದೋದು ಮಹಾದೇವಿ ಕಾಲೇಜಲ್ಲಿ ಮಾತ್ರ.
ವಿಜಯೇಂದ್ರ ಅವರ ಬಳಿ ಉತ್ತರ ಇರಲಿಲ್ಲ. ಅವರು ಒಂದು ಮಾತು ಮಾತ್ರ ಹೇಳಿದ್ರು. ಮರುದಿನ ಸಂಜೆ ವಿಜಯೇಂದ್ರ ತಾವು ನಂಬಿದ ರಶೀದ್ ಜೊತೆ ದೇವ್ನ ಫ್ಲಾಟ್ ಬಳಿ ಬಂದ್ರು. ಸರ್, ಅವನ ಹತ್ತಿರ ಹೋಗೋದು ಏಕೆ? ಅವನ ಹಳೆಯ ಬಾಸ್ ಅಂದಿದ್ದರು, ಅವನು ಟ್ರಬಲ್ ಅಂತೆ.
ರಶೀದ್, ನೀನೇ ನಿನಗೆ ಉತ್ತರ ಕೊಟ್ಟೆ. ಈಗ ದೇವ್ ನಮ್ಮ ಕೊನೆಯ ನಿರೀಕ್ಷೆ.
ಸ್ವಲ್ಪ ಹೊತ್ತಿಗೆ ಅವರು ದೇವ್ನ ಫ್ಲಾಟ್ ಎದುರು ಇದ್ದರು.
ಹೇಳಿ, ವಿಷಯವೇನು?
ನೀನು ನಮಗಾಗಿ ಒಂದು ಕೆಲಸ ಮಾಡಬೇಕಿದೆ. ನಾನ್ ಮಾಡಲ್ಲ, ಆಗಲ್ಲ.
ನೀನು ನಿನ್ನ ಏನ್ ಅನ್ಕೊಂಡಿದ್ಯಾ? ಯಾರ್ ಜೊತೆ ಮಾತಾಡ್ತಿದ್ಯಾ ಗೊತ್ತಾ?
ನೀನು ಪ್ರಧಾನಿ ಮಂತ್ರಿನ? ನನಗೆ ಹೇಗೆ ಗೊತ್ತಿರುತ್ತೆ? ನಿಮ್ಮಂಥವ್ರನ್ನ ನಾನು ನೋಡಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ದೇವ್, ದಯವಿಟ್ಟು ನಮ್ಮೊಂದು ಕೆಲಸ ಮಾಡ್ತೀಯಾ? ಇದು ಮಾತು ಅಂದ್ರೆ ಈ ರೀತಿ ಕೇಳಿದ್ರೆ ಮಾಡ್ತೀನಿ, ಇಲ್ಲ ನನ್ನ ಹಳೆಯ ಬಾಸ್ ಥರ ಅಂದ್ರೆ ನಾನು ಯಾವಾಗ ರಿಸೈನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಒಳ್ಳೇದು, ಒಳಗೆ ಬನ್ನಿ, ಕುಳಿತುಕೊಳ್ಳಿ.
ಹೇಳಿ. ನನ್ನ ಮಗಳು ನಂದಿನಿಗಾಗಿ ನಿನ್ನನ್ನು ಬಾಡಿಗಾರ್ಡ್ ಆಗಿ ನೇಮಕ ಮಾಡಬೇಕು.
ಆದರೆ ಕಾಲೇಜ್ ಹುಡುಗಿಗೆ ಬಾಡಿಗಾರ್ಡ್ ಏಕೆ ಬೇಕು?
ನೀವು ಕಾಲೇಜಿಗೆ ಹೋದ ಮೇಲೆ ಎಲ್ಲವೂ ಅರ್ಥವಾಗುತ್ತದೆ. ಆದರೆ ನನಗೆ ಒಂದು ಷರತ್ತು ಇದೆ. ನನ್ನ ಮಗಳು ನಂದಿನಿಗೆ ಈ ಬಗ್ಗೆ ಏನೂ ಗೊತ್ತಾಗಬಾರದು. ನೀವು ಒಂದು ಅಂಡರ್ ಕವರ್ ಆಗಿ ಕೆಲಸ ಮಾಡಬೇಕು.
ವಿಜಯೇಂದ್ರ ಅವರೇ, ನಾನು ನನ್ನ ರೀತಿಯಲ್ಲಿ ನನ್ನ ನಿಯಮಗಳಲ್ಲಿ ಕೆಲಸ ಮಾಡ್ತೀನಿ. ನೀವು ಷರತ್ತಿಡ್ತಾ ಇದ್ರೆ ಬೇರೆ ಯಾರನ್ನಾದರೂ ಹೈರ್ ಮಾಡಬಹುದು. ಹೋಗಿ.
ಷರತ್ತು ಅಲ್ಲ, ನನ್ನ ಮನವಿ. ನೀವು ಕೇಳುವಷ್ಟು ಸಂಬಳ ಕೊಡುವೆ.
ಸರಿ, ಆದರೆ ನನ್ನದು ಒಂದು ಷರತ್ತು ಇದೆ. ನನ್ನ ಕೆಲಸದಲ್ಲಿ ತಲೆ ಹಾಕಬಾರದು ಮತ್ತು ನನಗೆ ತಿಂಗಳಿಗೆ 10 ಲಕ್ಷ ಬೇಕು.
ಸರ್, ಇವನಿಗೆ ತಲೆ ಕೆಟ್ಟಿದೆ, ಬನ್ನಿ ಹೋಗೋಣ. ರಶೀದ್ ಕೋಪಗೊಂಡ, ಆದರೆ ವಿಜಯೇಂದ್ರ ಅವನನ್ನು ನಿಲ್ಲಿಸಿದ.
ಒಪ್ಪಿದೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ನನ್ನ ಸೆಕ್ರೆಟರಿ ರಾಧಿಕಾಳನ್ನು ಆಫೀಸ್ನಲ್ಲಿ ಭೇಟಿ ಮಾಡಿ. ಡಾಕ್ಯುಮೆಂಟ್ ಸಿದ್ಧವಾಗಿರುತ್ತೆ.
ಅವಳ ಸ್ನೇಹಿತ ಎಲ್ಲಿ ಕಾಣೆಯಾದಳು? ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM app download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.